ಹಿಸ್ಟರಿ ಗೊತ್ತಾ, ಹಿಸ್ಟರಿ ಗೊತ್ತಾ, ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಆತ್ಮೀಯ ವಿದ್ಯಾರ್ಥಿಗಳೇ, ದೇಶ ಸುತ್ತಬೇಕು, ಕೋಶ ಓದ್ಬೇಕಂತಾರೆ. ಈ ದೇಶವನ್ನು ಸುತ್ತೋದ್ರಿಂದ, ಈ ಒಂದು ಕೋಶವನ್ನು ಓದೋದ್ರಿಂದ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಹತ್ತು ಅಂಕಗಳು ಸಿಗ್ತವೆ. ಇಪ್ಪತ್ತು ಸ್ಥಳಗಳಿದ್ದಾವೆ. ಆ ಇಪ್ಪತ್ತು ಸ್ಥಳಗಳಲ್ಲಿ ನಿಮಗೆ ಕೇವಲ ಐದನ್ನು ಮಾತ್ರ, ಮೊದಲು ಎಂಟು ಕೊಡ್ತಾ ಇದ್ರು, ಈಗ ಕೇವಲ ಐದು ಒಂದು ಸ್ಥಳಗಳು ಕೇಳ್ತಾರೆ. ಆ ಒಂದು ಐದು ಸ್ಥಳಗಳನ್ನು ಗುರುತಿಸಿ ಆ ಒಂದು ಸ್ಥಳಗಳ ಬಗ್ಗೆ ಒಂದು ಒಂದೆರಡು ವಾಕ್ಯಗಳಲ್ಲಿ ಉತ್ತರಿಸಬೇಕಾಗುತ್ತೆ. ನೋಡಿ ಆತ್ಮೀಯ ವಿದ್ಯಾರ್ಥಿಗಳೇ, ನಿಮಗೆ ಒಂದು ದ್ವಿತೀಯ ಪಿ ಯು ಸಿ ಒಂದು ಏನಾಗ್ತಂದ್ರೆ ಒಂದು ಪಠ್ಯಕ್ರಮದಲ್ಲಿ ಪ್ರಮುಖವಾದಂತಹ ಒಂದು ಪ್ರಸ್ತುತವಾದಂತಹ ಒಂದು ಸ್ಥಳಗಳು ಬರ್ತವೆ. ಅದರಲ್ಲಿ ತಕ್ಷಶಿಲ ಆಗಿರುವಂತದ್ದು, ಹರಪ್ಪ ಆಗಿರುವಂತದ್ದು, ದೆಹಲಿ ಆಗಿರುವಂತದ್ದು, ಜಲಿಯನ್ ವಾಲಾಬಾಗ್ ಆಗಿರುವಂತದ್ದು, ಪಾಣಿಪತ್ ಆಗಿರುವಂತದ್ದು, ಮೀರತ್, ಪಾಟಲಿಪುತ್ರ, ಆಗ್ರಾ, ದಂಡಿ, ಬಾಂಬೆ, ಬಿಜಾಪುರ್, ಹಳೆಬೀಡ್ ಮತ್ತು ಶ್ರೀರಂಗಪಟ್ಟಣ, ದೇವಗಿರಿ, ಬೀದರ್, ಬಾದಾಮಿ, ಹಂಪಿ, ಕಂಚಿ, ಪಾಂಡಿಚೇರಿ ಮತ್ತು ಕಲ್ಕತ್ತಾಗಳನ್ನು ಒಳಗೊಂಡಂತೆ ಸುಮಾರು ಇಪ್ಪತ್ತು ಸ್ಥಳಗಳ ಬಗ್ಗೆ ಕೇಳಿ ಏನಪ್ಪ ಅಂದ್ರೆ ನಿಮ್ಮಲ್ಲಿ ಇರುವಂತದ್ದು. ಇಪ್ಪತ್ತು ಸ್ಥಳಗಳಲ್ಲಿ ನಿಮಗೆ ಕೊಡುವಂತದ್ದು ಕೇವಲ ಐದು ಸ್ಥಳಗಳ ಬಗ್ಗೆ ಮಾತ್ರ. ಅದನ್ನು ಕೂಡ ನೋಡೋದಾದ್ರ ಅದರಲ್ಲೂ ಕೂಡ ಒಂದು ತಕ್ಷಶಿಲ ಅಂತ ಬರುತ್ತೆ ಅಥವಾ ಹರಪ್ಪ ಬರುತ್ತೆ. ನೋಡಿ, ಈ ಒಂದು ಹರಪ್ಪ ಎಂಬುದು ಕೂಡ ಏನಪ್ಪ ಇದು ಈಗಿನ ಇಂದಿನ ಸಿಂಧು ನಾಗರಿಕತೆಯ ಪ್ರಮುಖವಾದಂತ ನಿವೇಶನಗಳಲ್ಲಿ ಒಂದಾಗಿತ್ತು. ಈ ಒಂದು ಹರಪ್ಪ ಎಂಬುದು ಕೂಡ ಏನಾಗುತ್ತಪ್ಪ ಪಾಕಿಸ್ತಾನದ ಪಾಕಿಸ್ತಾನದ ಕೂಡ ಅಂತಂದ್ರ ದಕ್ಷಿಣ ಪಾಕಿಸ್ತಾನದಲ್ಲಿ ಕೂಡ ಮೋಂಟಿಗೊಮರಿ ಜಿಲ್ಲೆ ಅಂತ ಬರುತ್ತೆ. ಆ ಒಂದು ಮೋಂಟಿಗೊಮರಿ ಜಿಲ್ಲೆಯಲ್ಲಿ ಕೂಡ ಈ ಒಂದು ಹರಪ್ಪ ಎಂಬುದು ಕೂಡ ಬರುತ್ತೆ. ಈ ಒಂದು ಹರಪ್ಪವನ್ನು ಕೂಡ ಏನಪ್ಪ ಸಾಮಾನ್ಯ ಶಕೆ ಹತ್ತೊಂಬತ್ತು ನೂರ ಇಪ್ಪತ್ತೊಂದರಲ್ಲಿ ಡಾಕ್ಟರ್ ದಯಾರಾಮ್ ಸಾಹ್ನಿ ಅವರು ಕೂಡ ಹರಪ್ಪ ನಗರವನ್ನು ಕೂಡ ಕಂಡು ಹಿಡಿತಾರೆ. ಈ ಒಂದು ಹರಪ್ಪ ನಗರದಲ್ಲಿ ಏನಾಗಿದೆ ಅಂದ್ರೆ ಉಗ್ರಾಣಗಳು ಕಂಡು ಬರ್ತವೆ. ನಂತರದಲ್ಲೂ ನಾವೀಗ ತಕ್ಷಶಿಲಕ್ಕೆ ಬರೋಣ. ಈ ಒಂದು ತಕ್ಷಶಿಲ ಎಂಬುದು ಕೂಡ ಏನಪ್ಪ ಇದು ಗಾಂಧಾರ ಪ್ರಾಂತ್ಯದ ಒಂದು ರಾಜಧಾನಿ ಆಗಿತ್ತು. ಈ ಒಂದು ತಕ್ಷಶಿಲ ಎಂಬುದು ಕೂಡ ಪ್ರಾಚೀನವಾದಂತ ಕೂಡ ವಿಶ್ವವಿದ್ಯಾಲಯಗಳಲ್ಲಿ, ಪ್ರಾಚೀನ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ತಕ್ಷಶಿಲ ಎಂಬುದು ನಮಗೆ ಒಂದಾಗಿತ್ತು. ಈ ಒಂದು ತಕ್ಷಶಿಲದಲ್ಲಿ ಕೂಡ ಏನಪ್ಪ ಈ ಒಂದು ಚಾಣಕ್ಯ ಅಥವಾ ಕೌಟಿಲ್ಯನು, ಚಾಣಕ್ಯ ಅಥವಾ ಕೌಟಿಲ್ಯನು ಕೂಡ ತಕ್ಷಶಿಲದಲ್ಲಿ ಕೂಡ ವಿದ್ಯಾರ್ಜನೆಯನ್ನು ಕೂಡ ಮಾಡಿದಂತ ಒಂದು ಸ್ಥಳವಾಗಿದೆ.
ದಲ್ಲಿ ಒಂದೆರಡು ಪ್ರಮುಖ ಸ್ಥಳಗಳನ್ನು ತಿಳಿಯೋಣ. ಅದರಲ್ಲಿ ನಾನು ತಿಳಿಸೋದಾಗಿ ದಂಡಿಯ ಬಗ್ಗೆ ತಿಳಿಸುತ್ತೇನೆ. ದಂಡಿಯ ಬಗ್ಗೆ ಅದು ಏನನ್ನು ತಿಳಿಸಿಕೊಡುತ್ತೆ ಅಂತ ನೋಡೋಣ. ದಂಡಿಯು ಗುಜರಾತ್ನ ಪಶ್ಚಿಮ ತೀರದಲ್ಲಿ ಕಂಡುಬರುತ್ತದೆ. ಈ ಇದು ಮಹಾತ್ಮ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉಪ್ಪಿನ ಸತ್ಯಾಗ್ರಹವನ್ನು ಇಲ್ಲಿಂದಲೇ ಆರಂಭಿಸಿದ್ದೆಂದು ತಿಳಿದುಕೊಳ್ಳಬಹುದು.
ನಕ್ಷೆ ಅಧ್ಯಯನ ನೋಡುತ್ತಿದ್ದೇವೆ. ಅದರಲ್ಲಿ ದ್ವಿತೀಯ ಪಿ ಯು ಸಿ ಮೇನು ಟೆನ್ ಮಾರ್ಕ್ಸಿಗೆ ಕೇಳುವ ನಕ್ಷೆ ಅಧ್ಯಯನದಲ್ಲಿ ಸ್ಥಳಗಳನ್ನು ಕೇಳುತ್ತಾರೆ. ಅದರಲ್ಲಿ ನಾನು ಮೊದಲನೇದಾಗಿ ತಕ್ಷಶಿಲಾ. ತಕ್ಷಶಿಲಾ ಪಾಕಿಸ್ತಾನದಲ್ಲಿ ಕಂಡು ಬರ್ತದೆ. ಇದು ಪಾಕಿಸ್ತಾನದಲ್ಲಿ ಕಂಡು ಬರ್ತದೆ. ಇದು ಗಾಂಧಾರ ಪ್ರಾಂತ್ಯದ ರಾಜಧಾನಿಯಾಗಿದೆ.
ಇವತ್ತು ಭಾರತ ನಕ್ಷೆಯಲ್ಲಿರುವ ಒಂದು ಪ್ರಮುಖ ಸ್ಥಳಗಳನ್ನು ನೋಡೋದಾದರೆ ಅದರಲ್ಲಿ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ಇದು ಕರ್ನಾಟಕದ ಮಂಡ್ಯ ಜಿಲ್ಲೆಯಲ್ಲಿದೆ. ಇದು ಮೈಸೂರು ಒಡೆಯರು ಟಿಪ್ಪು ಸುಲ್ತಾನ್ ಮತ್ತು ಹೈದರಾಲಿಯವರ ಒಂದು ರಾಜಧಾನಿಯಾಗಿದೆ. ಶ್ರೀರಂಗಪಟ್ಟಣದಲ್ಲಿ ಪ್ರಮುಖವಾಗಿ ಶ್ರೀರಂಗನಾಥ ದೇವಾಲಯ ಕಂಡುಬರುತ್ತದೆ.
ಮ್ಯಾಪಲ್ಲಿ ನೋಡ್ತೀವಿ. ನಾನು ಹೇಳ್ತೀನಿ ಕಂಚಿ. ಇದು ತಮಿಳುನಾಡಿನ ಮದ್ರಾಸ್ ಸಮೀಪದಲ್ಲಿ ಬರುತ್ತದೆ. ಇದು ಹಿಂದೆ ಪಲ್ಲವರ ರಾಜಧಾನಿಯಾಗಿತ್ತು ಹಾಗೂ ಶೈವ ಮತ್ತು ವೈಷ್ಣವ ದೇವಾಲಯ ಕಂಡು ಬರುತ್ತವೆ ಹಾಗೂ ವಿಶ್ವದ ಪ್ರಸಿದ್ಧ ಕಾಮಾಕ್ಷಿ ದೇವಾಲಯ ಇಲ್ಲಿ ಕಂಡು ಬರುತ್ತದೆ.
ಇವತ್ತಿನ ತರಗತಿಯಲ್ಲಿ ಭಾರತ ನಕ್ಷೆಯಲ್ಲಿ ಪ್ರಸಿದ್ಧವಾದ ಸ್ಥಳಗಳ ಬಗ್ಗೆ ತಿಳಿಯೋಣ. ದೆಹಲಿಯು ಯಮುನಾ ನದಿಯ ದಡದ ಮೇಲೆ ಕಂಡುಬರುತ್ತದೆ. ದೆಹಲಿಯು ಭಾರತದ ರೈಲು ನಿಲ್ದಾಣವಾಗಿದ್ದು ಹಾಗೂ ಭಾರತದ ದೆಹಲಿಯು ಸುಲ್ತಾನರ ರಾಜಧಾನಿಯಾಗಿದ್ದು, ದೆಹಲಿಯಲ್ಲಿ ಪ್ರಸಿದ್ಧವಾದ ಕುತುಬ್ ಮಿನಾರ್ ಹಾಗೂ ಮತ್ತು ಜಾಮಿಕ್ ಮಸೀದಿಗಳು, ಕೆಂಪುಕೋಟೆಗಳು ಕಂಡುಬರುತ್ತವೆ.
ನಕ್ಷೆ ಮಾಡಿಕೊಳ್ಳುವುದೆಂದರೆ ನಕ್ಷೆಯಲ್ಲಿ ಬರುವಂತಹ ಪ್ರಮುಖ ಸ್ಥಳಗಳು. ಆಗ್ರಾ ನಗರವು ಸ್ಥಳದ ಮೇಲಿದೆ. ಇಲ್ಲಿ ಆಗ್ರಾ ಆಗ್ರಾವನ್ನು ಸಿಕಂದರ್ ಲೋಧಿಯವರು ನಿರ್ಮಿಸಿದರು. ಶಹಜಹಾನ್ ನಿರ್ಮಿಸಿರುವಂತಹ ವಿಶ್ವ ಪ್ರಸಿದ್ಧವಾದ ತಾಜ್ ಮಹಲ್ ಇಲ್ಲಿ ಕಂಡು ಬರುತ್ತದೆ ಆಗ್ರಾದಲ್ಲಿ.
ಇದು ನಮ್ಮ ತರಗತಿಯಲ್ಲಿ ನೋಡುತ್ತಿರುವುದು ಮ್ಯಾಪ್. ಇದು ನಾನು ತಗೊಂಡಿರೋದು ಹಂಪಿ. ಇದು ತುಂಗಭದ್ರಾ ನದಿಯ ದಡದ ಮೇಲಿದೆ. ಇದು ಆಗಿನ ಹೊಸಪೇಟೆ, ಈಗಿನ ವಿಜಯನಗರ ಜಿಲ್ಲೆಯಲ್ಲಿದೆ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿಯಾಗಿದ್ದು, ಈ ಹಂಪಿಯಲ್ಲಿ ಹಲವಾರು ದೇವಾಲಯಗಳು ಕಂಡುಬರುತ್ತವೆ.
ಜಿಲ್ಲೆ. ನಾವು ಇವತ್ತು ನಕ್ಷೆಯನ್ನು ನೋಡುತ್ತಿದ್ದೇವೆ. ನಾನು ಮಾಡುವ ಟಾಪಿಕ್ಕು ಹಳೇಬೀಡು. ಇದು ಹಾಸನ ಜಿಲ್ಲೆಯಲ್ಲಿದೆ. ಇದು ಇದರ ಮೊದಲ ಹೆಸರು ದ್ವಾರ ಸಮುದ್ರ. ಇದರ ಇದನ್ನು ಹೊಯ್ಸಳರ ರಾಜ ಮೊದಲ ಇದು ಹೊಯ್ಸಳರ ರಾಜಧಾನಿ ಆಗಿತ್ತು. ಇದು ಇದರಲ್ಲಿ ಹೊಯ್.
ಕ್ಯಾಂಟೀನ್ನಲ್ಲಿ ರ್ಯಾಗಿಂಗು ಮಾಡಿದ್ದು, ಎಕ್ಸಾಮ್ ಹಾಲಲ್ಲಿ ಪಟಾಕಿ ಇಟ್ಟಿದ್ದು, ಹುಡುಗಿರ ಹಾರ್ಟಿಗೆ ರಾಕೆಟ್ ಹೊಡೆದದ್ದು, ಬ್ಲಾಕ್ ಬೋರ್ಡ್ ಅಲ್ಲಿ ಲವ್ ಲೆಟರ್ ಬರೆದದ್ದು. ಬಾಲವಿಲ್ಲದೆ ಕೋತಿ ಚೇಷ್ಟೆ ಮಾಡಿದ ನಾವು, ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಕ್ಷಮಿಸೋದೇಕೆ ಇಂಥ ನೆನಪು ಬೇಕು ಬಾಳಲಿ? ನಾವು ಆಡಿದ ಆಟ ತಾನೆ ಗೋಲ್ಡನ್ ಲೈಫ್ನಲ್ಲಿ. We miss all the fun, we miss all the joy, we miss you. We miss all the fun, we miss all the joy, we miss you.